ಕೊಪ್ಪಳ ಜಿಲ್ಲೆಯ ಯರೇಹಂಚಿನಾಳ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಪಂಚಮಿ ಹಬ್ಬ ನಿಮಿತ್ತ ಮೂರನೇ ವಾರ್ಡಿನಲ್ಲಿ ಗುರುಹಿರಿಯರ ಸಮ್ಮುಖದಲ್ಲಿ ನಾಗಪ್ಪನ ಮೂರ್ತಿಯನ್ನ ಬೆಳಗ್ಗೆ ಹೋಮ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ, ಪಂಚಾಮೃತ, ರುದ್ರಾಭಿಷೇಕ ಪೂಜೆ ಸಲ್ಲಿಸಿ ಸ್ಥಾಪನೆ ಮಾಡಲಾಯಿತು. ಇನ್ನು ನಾಗಪ್ಪನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಮಹಿಳೆಯರಿಗೆ ಅನುಕೂಲವಾಯಿತು. ಮಹಿಳೆಯರೆಲ್ಲರೂ ಪಂಚಮಿ ಹಬ್ಬದ ದಿನ ಹಾಲು ಎರೆಯಲು ನಾಗಪ್ಪನ ಮೂರ್ತಿ ಹುಡ್ಕೊಂಡು ಬೇರೊಂದು ವಾಡಿಗೆ ಹೋಗಿ ಪಂಚಮಿ ಹಬ್ಬದ ದಿನದಂದು ಹಾಲು ಎರೆದುಕೊಂಡು ಬರಬೇಕಾಗಿತ್ತು. ಹಾಗಾಗಿ ನಾಗಪ್ಪ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದು ತುಂಬಾ ಒಳ್ಳೆಯದಾಯಿತು ಎಂದು ಗ್ರಾಮದ ಮಹಿಳೆಯರು ಹೇಳಿಕೊಂಡ್ರು. ಇನ್ನು ಈ ಕಾರ್ಯಕ್ರಮದ ನಿಮಿತ್ತವಾಗಿ ಜುಲೈ ಪೂರ್ವ ಮುಂಗಾರು ಮಳೆಗೆ ತುಂಬಿದಂತ ಕುಡಿಯುವ ನೀರಿನ ಕೆರೆಗೆ ಭರ್ಜರಿಯಾಗಿ ಖುಷಿ ಖುಷಿಯಿಂದ ಪೂಜೆ ಸಲ್ಲಿಸಿ ಗ್ರಾಮದ ಗುರಿ ಹಿರಿಯರು, ರೈತರು, ಯುವಕರು, ರೈತ ಮಹಿಳೆಯರು ಎಲ್ಲರೂ ಸೇರಿಕೊಂಡು ಇಂದು ಬೆಳಿಗ್ಗೆ ಕೆರೆಗೆ ಭರ್ಜರಿ ಬಾಗಿನ ಅರ್ಪಿಸಿದರು. ಈ ವಿಷಯವಾಗಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕುಳರವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಪುತ್ರೇಶ್ವರ, ಶ್ರೀ ಬಸವೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಭಜನಾ ಮಂಡಳಿಯವರು ಇನ್ನಿತರರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆರತಿ ಬೆಳಗುವೆ, ನಾನಂದಾರತಿ ಬೆಳಗುವೆ. ಅಂತರ ಸಾಕ್ಷಿ ಮಾನಂತರ ದೇವಿಗೆ, ಅಂತರ ಸಾಕ್ಷಿ ಮಾನಂತರ ದೇವಿಗೆ, ಸಂತ ಸೇವಿತ ಶಿವಕಾಂತ ತಾಯಿಗೆ ಆರುತಿ ಬೆಳಗುವೆ, ಆದಿಶಕ್ತಿಗೆ ಆರುತಿ ಬೆಳಗುವೆ, ನಾನಂದಾರುತಿ ಬೆಳಗುವೆ. ಅವನಿಯೊಳಗೆ ಶಿವ.
ಹೇಳ್ರಿ.
ಇವತ್ತಿನ ಶುಭ ದಿವಸದಂದು, ಇವತ್ತಿನ ಶುಭವಾರದಂದು ನಮ್ಮ ಗ್ರಾಮದಲ್ಲಿ ಮಳೆ ಬೆಳೆ ಸಮೃದ್ಧಿ ಆದ ಕಾರಣ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಾಗಿನ ಕೊಡುವ ಕಾರ್ಯಕ್ರಮವನ್ನ ನಮ್ಮ ಗ್ರಾಮಸ್ಥರು ಮತ್ತು ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಕುಡ್ಕೊಂಡು ಬಾ ಈ ಕೆರೆಗೆ ಬಾಗಿನ ಏನು ಕೊಡ್ಬೇಕು ಆ ಸಾಮಾನುಗಳನ್ನು ತೊಗೊಂಬಂದು ಆ ನಂತರ ಇಲ್ಲಿ ಎಲ್ಲಾ ದೈದರು ಕುಡ್ಕೊಂಡು ಈ ಕುಂಭವನ್ನು ಹೂಡಿ ಬಾಗಿನ ಸಾಮಾನವನ್ನ ಭಕ್ತಿಪೂರ್ವಕವಾಗಿ ಈ ಕೆರೆ.
ದಲ್ಲಿ ಇವತ್ತು ಮಳೆ ಪೂರ್ವ ಮುಂಗಾರಿ ಈ ಸಮೃದ್ಧಿ ಆಗೈತಿ. ಸಮೃದ್ಧಿ ಆಗಿ ಎಲ್ಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೆರೆ ತುಂಬಿದೆ. ಕೆರೆ ತುಂಬಿ ಇವತ್ತು ಬ- ಬಾಗಿನ ಅರ್ಪಿಸಣ ಕಾರ್ಯಕ್ರಮ ನಾವು ಹಿರಿಯರು ಈ ಸಮ್ಮುಖದಲ್ಲಿ, ಇವತ್ತು ಸ್ವಾಮಿಯರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಇವತ್ತು ಇದನ್ನ ಬಾ-.